ಮಣಿಪಾಲ ಅಲೆವೂರು ರಸ್ತೆಯು ಕಾಂಕ್ರೀಟ್ ಧೂಳಿನಿಂದ ಮುಳುಗಿ ಹೋಗಿದ್ದು, ಜನರು ಸಂಚರಿಸಲಾಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಣಿಪಾಲ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕಾಂಕ್ರೀಟ್ ಮಿಶ್ರಣ ತಯಾರಾಗುತ್ತಿದ್ದು, ಇದನ್ನು ಸಾಗಾಟ ಮಾಡುವ ಟ್ಯಾಂಕರ್ಗಳು ರಸ್ತೆಯುದ್ದಕ್ಕೂ ಕಾಂಕ್ರೀಟ್ ಮಿಶ್ರಣವನ್ನು ಸುರಿಸಿಕೊಂಡು ಹೋಗುತ್ತಿವೆ. ರಸ್ತೆಗೆ ಬಿದ್ದ ಕಾಂಕ್ರೀಟ್ ಮಿಶ್ರಣ ಒಣಗಿದ ಬಳಿಕ ಇತರ ವಾಹನಗಳು ಸಂಚರಿಸುವ ಸಂದರ್ಭದಲ್ಲಿ ಧೂಳು ಏಳುತ್ತಿವೆ. ಇದರಿಂದ ದ್ವಿಚಕ್ರ ಸವಾರರು, ಪಾದಚಾರಿಗಳು ಹಾಗೂ ರಸ್ತೆ ಬದಿಯ ಅಂಗಡಿ ಗೂಡಂಗಡಿಯವರು ಸಂಕಷ್ಟವನ್ನು ಎದುರಿಸುವಂತಾಗಿದೆ. ಕಾಂಕ್ರೀಟ್ ಮಿಶ್ರಣ ರಸ್ತೆಯುದ್ದಕ್ಕೂ ಹರಡುವ ಪರಿಣಾಮ ಹೊಸ ರಸ್ತೆಗಳು ಕೂಡ ಹಾಳಾಗುತ್ತಿವೆ. ರಸ್ತೆಗಳ ಅಂದವು ಕೆಡುತ್ತಿವೆ. ಅಲ್ಲದೆ ಕೆಲವು ದ್ವಿಚಕ್ರ ವಾಹನ ಸವಾರರು ಸ್ಕಿಡ್ ಆಗಿ ಬಿದ್ದು ಗಾಯಗೊಂಡಿದ್ದಾರೆ. ಹೀಗಾಗಿ ಜಿಲ್ಲಾಡಳಿತವು ಕಾಂಕ್ರೀಟ್ ಸಾಗಾಟದ ವಾಹನಗಳಿಂದಾಗುವ ಸಮಸ್ಯೆಗಳನ್ನು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು ಅವರು ಆಗ್ರಹಿಸಿದ್ದಾರೆ.
ಮಣಿಪಾಲ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕಾಂಕ್ರೀಟ್ ಬೇಕಾದಂತಹ ಮಿಶ್ರಣವನ್ನು ಮಾಡುವಂತಹ ಕಾರ್ಖಾನೆಗಳಿವೆ. ಅದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಮುಂಜಾನೆ ಹೋಗುವಂತಹ ಏನು ವಾಹನಗಳಿದೆ ಅದರಲ್ಲಿ ಬಹಳಷ್ಟು ತುಂಬಿ ಈ ಕಾಂಕ್ರೀಟ್ ಮಿಶ್ರಣವನ್ನು ತುಂಬಿಸಿ ಆ ಇಂಡಸ್ಟ್ರಿಯಲ್ ಏರಿಯಾದಿಂದ ಎಲ್ಲಿಯವರೆಗೆ ಆ ಗಾಡಿ ಹೋಗ್ತದೆ ಅಲ್ಲಿಯವರೆಗೆ ಚೆಲ್ಲಾಡುತ್ತಾ ಚೆಲ್ಲುತ್ತಾ ರಸ್ತೆ ಇಡೀ ಚೆಲ್ಲುತ್ತಾ ಹೋಗುತ್ತಿರುವುದು ಕಂಡುಬರುತ್ತದೆ. ಈ ಹಿಂದೆ ಕೂಡ ಅಲ್ಲಿ ಸಾರ್ವಜನಿಕರು ಇಲಾಖೆಯ ಗಮನಕ್ಕೆ ತಂದಿದ್ದರು. ಆದರೂ ಕೂಡ ಇನ್ನೂ ಕೂಡ ಏನೋ ಅದರ ಬಗ್ಗೆ ಗಮನವನ್ನು ಹರಿಸಲಿಲ್ಲ. ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಒಂದನೇದಾಗಿ ಅಲ್ಲಿ ರಸ್ತೆಯ ಡಾಮರೀಕರಣ ಮಾಡಿದ ರಸ್ತೆ, ಆ ಡಾಮರೀಕರಣದ ಚಂದ ಹೋಗ್ತದೆ, ಹಾಳಾಗ್ತದೆ. ಅದೂ ಅಲ್ಲದೆ ಈ ಸಿಮೆಂಟ್ ಮಿಶ್ರಣ, ಸಿಮೆಂಟ್ ಬಿದ್ದು ಬಿದ್ದು ಒಣಗಿದ ನಂತರ ಅದರ ಧೂಳು ಮಕ್ಕಳಿಗೆ ಅಲ್ಲಿ ಆಸ್ಪತ್ರೆಗಳಿವೆ, ಒಂದು ಮಣಿಪಾಲ ಇದು ಕೇಂದ್ರ, ಇದು ಮೆಡಿಕಲ್ ಕೇಂದ್ರ ಇದೆ, ಕಾಲೇಜುಗಳಿವೆ, ಚರ್ಚ್ಗಳಿವೆ, ಇನ್ನಿತರ ಸಾರ್ವಜನಿಕರು ಬೇಕಾಗುವಂತಹ ಹೋಗ್ತಿದ್ದಾರೆ ಅಲ್ಲಿ. ಹಾಗಿರುವಾಗ ಧೂಳುಗಳು ಇದಾಗಿ ಈಗ ಒಂದು ಬಿಸಿಲಿನ ತಾಪದಲ್ಲಿ ಬಹಳಷ್ಟು ಕಾಯಿಲೆಗಳು ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇವೆ. ಅದನ್ನು ಕೂಡ ಈ ಸಿಮೆಂಟ್ ಮಿಶ್ರಿತ ಮೂಗಿನ ಹೋದ್ರೆ ಅವರದ್ದು ಅವಸ್ಥೆ ಅಧೋಗತಿ ಆಗುತ್ತದೆ. ಅದು ಅಲ್ಲದೆ ಟೂ ವೀಲರ್ನವರು, ದ್ವಿಚಕ್ರ ಸವಾರರು ಹೋಗುವಾಗ ಅದರ ಜಲ್ಲಿ ಪೀಸನ್ನು ಹಿಡಿದು ಆ ಚಕ್ರದ ಸಿಲುಕಿ ಅದು ಸ್ಕಿಡ್ ಆಗುವಂತಹ ಪರಿಸ್ಥಿತಿಗಳು ತುಂಬಾ ಇದೆ. ಇದನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಮನಗಂಡು ತಕ್ಷಣ ಇದಕ್ಕೆ ಪರಿಹರಿಸಬೇಕು, ಗಮನ ಹರಿಸಿ ಇದಕ್ಕೆ ಪರಿಹಾರ ಕೊಡಬೇಕು. ಯಾಕಂತ ಹೇಳಿದ್ರೆ ಸಾರ್ವಜನಿಕರ ರಕ್ಷಣೆಯನ್ನು ಕಾಪಾಡಬೇಕಂತೇಳಿ ನಾನು ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತಿದ್ದೇನೆ.